ದವಸ ಭಂಡಾರದ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದು, ನೂತನ ಸುಸಜ್ಜಿತ ಕಟ್ಟಡ ನಿರ್ಮಿಸಲು ಆಡಳಿತ ಮಂಡಳಿ ಉದ್ದೇಶಿಸಿದೆ. ಇದಕ್ಕೆ ಸರ್ವ ಸದಸ್ಯರ ಸಹಕಾರ ಅಗತ್ಯವೆಂದು ಬೇತು ಗ್ರಾಮದ ದವಸ ಭಂಡಾರದ ಅಧ್ಯಕ್ಷ ಕೊಂಡಿರ ಗಣೇಶ್ ನಾಣಯ್ಯ ಹೇಳಿದರು. ಬೇತು ಗ್ರಾಮದ ದವಸ ಭಂಡಾರದ ಕಟ್ಟಡದಲ್ಲಿ ಭಾನುವಾರ ನಡೆದ ಸಂಘದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ನಮ್ಮ ಪೂರ್ವಜರು ಪ್ರಾರಂಭಿಸಿದ ದವಸ ಭಂಡಾರವು ಉತ್ತಮ ರೀತಿಯಲ್ಲಿ ಪ್ರಗತಿಯನ್ನು ಹೊಂದಿದೆ. ಸಂಘವು 221 ಸದಸ್ಯರನ್ನು ಹೊಂದಿದೆ. ಸಂಘವು ಹಳೆ ಕಾಲದ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈಗಿನ ಅವಶ್ಯಕತೆಗೆ ತಕ್ಕಂತೆ ನೂತನ ಕಟ್ಟಡದ ನಿರ್ಮಾಣ ಅಗತ್ಯ ಇದೆ. ಇದಕ್ಕಾಗಿ ಅಂದಾಜು 40 ಲಕ್ಷ ರುಗಳ ಅಗತ್ಯವಿದೆ. ಸದಸ್ಯರು ಉದಾರ ಮನಸ್ಸಿನಿಂದ ಕೈಜೋಡಿಸಿದರೆ ಸುಸಜ್ಜಿತ ಕಟ್ಟಡ ನಿರ್ಮಾಣ ಸಾಧ್ಯ ಎಂದರು. ನಿರ್ದೇಶಕ ಬೊಳ್ಳಪಂಡ ಜಾನ್ ಪೂಣಚ್ಚ ವಾರ್ಷಿಕ ವರದಿ ವಾಚಿಸಿದರು. ಕಾರ್ಯದರ್ಶಿ ಬೊಳ್ಳಪಂಡ ಪೆಮ್ಮಯ್ಯ ವಾರ್ಷಿಕ ಲೆಕ್ಕವನ್ನು ಮಂಡಿಸಿದರು. ಸಭೆಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಮರಣ ಹೊಂದಿದ ದವಸ ಭಂಡಾರದ ಸದಸ್ಯರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚಿಸಲಾಯಿತು. ಈ ಸಂದರ್ಭ ದವಸ ಭಂಡಾರದ ಉಪಾಧ್ಯಕ್ಷ ಕಲ್ಯಾಟಂಡ ರಮೇಶ್ ಚಂಗಪ್ಪ, ನಿರ್ದೇಶಕರಾದ ಕುಟ್ಟಂಜೆಟ್ಟಿರ ಶ್ಯಾಮ್ ಬೋಪಣ್ಣ, ಕೂಡಿರ ಸುರೇಶ್, ಚೋಕಿರ ಪ್ರಭು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ದಿವಸ, 2 ದಿವಸಕ್ಕೆ ಮೊದಲೇ ಕಟ್ಬಿಡಿ. ಆ ದಿವಸಕ್ಕೆ 2 ದಿವಸ ಮೇಲೆ ನಿಮಗೆ 40 ಜನರಿಗೆ ಪ್ಲಸ್ ಆದರೂ ನಮ್ಮ ಎಷ್ಟಾದರೂ ನಾವು ಕೊಟ್ಟೇ ಕೊಡ್ತೇವೆ. ಅದರಲ್ಲಿ ನಿಮ್ಮ ಒಂದು ಸಹಕಾರ ಇದ್ದರೆ ಸಾಕು. ಒಬ್ಬೊಬ್ಬರಿಗೆ ಬಂದರೆ ಎಲ್ಲ ಆಡಳಿತ ಮಂಡಳಿಯಲ್ಲಿ ತೊಂದರೆ ಆಗ್ತದೆ. ಆದ್ದರಿಂದ ಸಾಲ ತೆಗೆದುಕೊಂಡವರು ಮರುಪಾವತಿ ಟೈಮಲ್ಲಿ ಮಾಡಿ. ಇದು ಕಳೆದ ಸಲವೂ ನಾವು ಹೇಳಿದ್ದೇವೆ. ಅದೇ ಮಾದರಿ ಇದೇ ಚರ್ಚೆ ನಡೆಯಿತು. ಎಷ್ಟು ಚರ್ಚೆ ನಡೆದರೂ ಯಾರ ವೈಯಕ್ತಿಕ ದೇಶ ಯಾರ ಹತ್ರ ಇಡಬೇಡಿ. ಅಲ್ಲ, ನಾವು ಇಡೋದಿಲ್ಲ. ಇದು ಚರ್ಚೆ ಆಗಲೇಬೇಕು. ಏನಾದರೂ ಒಂದು ಔಟ್ಕಮ್ ರಿಸಲ್ಟ್ ಬರುತ್ತೆ. ಇನ್ನು ಹಾಗೆ 40 ಜನರು ಬಂದರೆ 2 ದಿವಸದಲ್ಲಿ ನಾವು ಸಾಲ ಕೊಟ್ಟೇ ಕೊಡ್ತೇವೆ. ಆದರೆ ಮರುಪಾವತಿ ಕಂಡೀಷನ್ ಮಾತ್ರ ಸರಿಯಾಗಿ ಇಟ್ಕೊಳ್ಳಿ. ಖಂಡಿತವಾಗಿಯೂ ಯಾವ ತೊಂದರೆ ಬರಕ್ಕಿಲ್ಲ. ಅಂದರೆ ಅಲ್ಲೇ ರೊಟೇಟ್ ಆಗ್ತಾ ಇರ್ತದೆ, ಕೊಡ್ಬೋದು. ಆದರೆ ಒಂದೇ ಸಲ ಬಂದರೆ, ಒಂದೇ ಸಲ ಕಟ್ಟಿದರೆ ಅದು ಬಹಳ ಒಳ್ಳೆಯದು ಅಂತ ನಾನು ಎಲ್ಲ ಕೇಳ್ಕೊಳ್ತೇನೆ. ಯಾಕಂದ್ರೆ ಹೀಗೆ ಊರವರಿಗೆಲ್ಲ ಇನ್ಫಾರ್ಮ್ ಮಾಡ್ತೇವೆ. ಸರ್ವೆ ಬರುವಾಗ ಪ್ರೈವೇಟ್ ಸರ್ವೆ ಅವರು ನಾವು ಒಪ್ಪಿಗೆ ಮಾಡಿ ಸರ್ವೆ.
ಒಂದು ವಿಷಯ.
ಈ 21, 22 ವರ್ಷ ಬಹಳ ದೂರದಲ್ಲಿತ್ತು. ಇವಾಗ ಬಹಳ ಹತ್ರ ಆಗ್ತಾ ಉಂಟು. ಅದೇ ಒಂದು ಬಹಳ ಸಂತೋಷ. ಎಷ್ಟು ಊರಿನವರು ಮುಂದೆ ಬನ್ನಿ, ಈ ಸಹಕಾರ ಸಂಘವನ್ನು ಹೆಚ್ಚಿನ ಒಂದು ಮಟ್ಟಕ್ಕೆ ತೆಕ್ಕೊಂಡು ಹೋಗ್ಬೋದು. ಇದರಲ್ಲಿ ಯಾವ ಡೌಟ್ ಇಲ್ಲ. ಕಾರಣ, ನಮ್ಮ ನೆರೆಕೆರೆಯ ಎಲ್ಲ ದವಸ ಭಂಡಾರವು ಇವಾಗ ಕಟ್ಟಡ ಅವರದ್ದು ಇದೆಲ್ಲ ನೋಡುವಾಗ ಭಾಳ ಆಶ್ಚರ್ಯ ಆಗ್ತದೆ ನಮಗೆ. ಇದನ್ನು ಒಂದು 5 ವರ್ಷದ ಮೊದಲೇ ಎಲ್ಲ ಊರಿನವರು ಸೇರಿ ಸೇರಿ ಮಾಡ್ಬೋದಿತ್ತು. ಇನ್ನು ಮುಂದಕ್ಕೆ ಇದು ಇನ್ನು ಪಾಯಿಂಟ್ ಬರ್ತದೆ. ಆಗ ಸ್ವಲ್ಪ ಇದನ್ನು ವಿಸ್ತಾರವಾಗಿ ನಾವು ಹೇಳ್ತೇವೆ. ಶೀಘ್ರವಾಗಿ ಮರಣನಿಧಿ ಕಟ್ಟಿ ಮತ್ತು ಸೇರುವವರು ಮರಣನಿಧಿಗೆ ತುಂಬ ಜನ ಸೇರಬೇಕು. ಅದು ಮುಂದೆ ಬನ್ನಿ, ಸೇರಿ.
15 ಸದಸ್ಯರ ಸಂಖ್ಯೆ ಇದೆ. ಮರಣ ನಿಧಿಯಲ್ಲಿ 144 ಮಾತ್ರ ಇರೋದು. ಬಾಕಿ 71 ಸದಸ್ಯರು ಮರಣ ನಿಧಿಯನ್ನು ಡಿಸೆಂಬರ್ ಒಳಗೆ ಮಾಡಿ ಕಡ್ಡಾಯವಾಗಿ ಆಡಿಟ್ ಅವರು ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇದು ಆದಮೇಲೆ ಅರ್ಧ ಯಾಕೆ ಅರ್ಧ ಬಿಟ್ಟಿದ್ದೀರಾ ಯಾಕೆ ಅಂತ ಅದು ಎಲ್ಲರೂ ಒಂದು ಮಾಡಿ ಅದು 100% ಆಗಬೇಕಂದ್ರೆ ಅದು ಮಾಡಿ. ಅದನ್ನು ಹೊಸದಾಗಿ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲಿ ಇದೆ. ನಮ್ಮ ಆಡಳಿತ ಮಂಡಳಿಯ ಮನಸ್ಸಲ್ಲಿ ಇದೆ ತುಂಬ, ಇದನ್ನು ಬೇಗ ಮಾಡಬೇಕು ಅಂತ. ಇದಕ್ಕೆ ನಿಮ್ಮ ಒಪ್ಪಿಗೆ ಏನು ಅಂತ ನೀವು ನಿಮ್ಮ ಒಬ್ಬೊಬ್ಬರು ಹೇಳಿ, ಸದಸ್ಯರು ಯಾವ ರೀತಿ ಮಾಡ್ಬೋದು.
ಪಟ್ಟಣದಲ್ಲಿ ನಡೆಸಲಾಯಿತು. ಈ ಸಭೆಯ ಸದಸ್ಯರ ಹಾಜರಾತಿ 90 ಇದ್ದವು. ಈ ಸಭೆಯ ಅಧ್ಯಕ್ಷತೆಯನ್ನು ಕೊಂಡಿರ ಕೆ ನಾಣಯ್ಯನವರು ವಹಿಸಿಕೊಂಡರು. ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ನಿರ್ದೇಶಕರು ಹಾಜರಿದ್ದರು. ಈ ಸಭೆಯನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸಲಾಯಿತು. ಸಭೆಯಲ್ಲಿ ಕೆಳಕಂಡ ವಿಷಯವನ್ನು ಸಭೆಯಲ್ಲಿ ಚರ್ಚಿಸಿ ಸಭೆಯಲ್ಲಿ ಎಲ್ಲ ಸದಸ್ಯರ ತೀರ್ಮಾನದಂತೆ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. 1. ಮರಣ ನಿಧಿಯ ವಿಷಯ. 3 ಕಂತು ಹಣವನ್ನು ಕಟ್ಟದವರು ಸೆಪ್ಟೆಂಬರ್ ಒಳಗೆ ಕಟ್ಟಲು ಎಲ್ಲ ಸದಸ್ಯರು ಒಪ್ಪಿದ ಮೇರೆಗೆ ಹಣವನ್ನು ಪಾವತಿ ಮಾಡುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. 2. ಬೇತು ಗ್ರಾಮಕ್ಕೆ ಒಳಪಟ್ಟವರು ನಾಗರಿಕರು ಕಡ್ಡಾಯವಾಗಿ ಸದಸ್ಯತ್ವವನ್ನು ಹೊಂದಿಕೊಳ್ಳಬೇಕು ಎಂದು ಈ ಸಭೆಯಲ್ಲಿ ತೀರ್ಮಾನಿಸಲಾಯಿತು. 3. ಸಾಲ ಮರುಪಾವತಿಯನ್ನು ಸಮಯಕ್ಕೆ ಸರಿಯಾಗಿ ಕಟ್ಟಬೇಕು ಎಂದು ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನಿಸಲಾಯಿತು.
ಅದು ಸ್ವಲ್ಪ ಆದ್ರೂ ಜಾಸ್ತಿ ಮಾಡಬೇಕು, ಸದಸ್ಯರಾಗೇ ಇರಬಾರ್ದು. ಪ್ರೆಸಿಡೆಂಟ್ ಹೇಳಿದ್ಮೇಲೆ ಸೆಕ್ರೆಟರಿ, ನಿಮ್ಮ ಡೈರೆಕ್ಟರ್ಸ್ ಏನಿದೆ ಅದೊಂದು ಮೋಟಿವೇಶನ್. ನಾವು ಕೊಡ್ತಾ ಇದ್ದೀವಿ, ನಾವು ಕೊಡ್ತೇವೆ ಅಂತ ಹೇಳ್ಬೇಕು, ನೀವು ಕಮಿಟ್ ಮಾಡ್ಬೇಕು.
ಅಲ್ಲ, ನಮ್ದು ಪ್ರೆಸಿಡೆಂಟ್ ಹೇಳ್ಬಿಟ್ಟಿದ್ದಾರೆ.
ನಮ್ಗೆ ಇಂಪ್ರೆಷನ್, ನಮಗೆ ಇಂಪ್ರೆಷನ್.
ನಾವು ಇದನ್ನು ಮಾಡುವಾಗ ಮೊದಲು ನಮ್ಮ ಕೈಯಿಂದ ಮಾಡ್ಕೊಂಡೇ ನಾವು ಶುರು ಮಾಡಿದ್ದು. ಈಗ ನಮ್ಗೆ ಲಾಸ್ಟಿಗೆ ಹಣ ಸಾಕಾಗಲಿಲ್ಲ. ಈಗ ನಾವು ಹಾಕೊಂಡು ಮಾಡ್ತೀವಿ. ಆಗ ಕಲೆಕ್ಷನ್ ಆಯ್ತಾ ನೋಡುವ.
ಅಲ್ಲ, ನೀವು ಹೇಳಿದ್ರೆ ನಮಗೊಂದು ಮೋಟಿವೇಶನ್. ಅಲ್ಲ, ನಾವು ಯಾಕೆ ನಿಮ್ಮನ್ನ ಕೇಳ್ತೀವಿ ಅಂದ್ರೆ, ಅಲ್ಲ ಅಲ್ಲ, ನಿಮ್ಮನ್ನೇ.
1 ಲಕ್ಷ. ಸಂಘದ ಕೋಣೆಗಳಿಂದ ಬಂದ ಬಾಡಿಗೆ 1,12,800 ಮತ್ತು ಸಂಘದ ಬ್ಯಾಂಕಿಂದ ಬಂದ ಬಡ್ಡಿ 3,634. ಇತರ ಉತ್ಪತ್ತಿ ಸಾಲದ ಅರ್ಜಿಯ ಇತ್ಯಾದಿಯಿಂದ 9,500. ಖರ್ಚು ಠೇವಣಿನೂ 1 ಲಕ್ಷ ಆಯಿತು. ಕಟ್ಟಡ ರಿಪೇರಿಗೆ ಒಂದು 13, 3,850, 4,300 ಮತ್ತು 5,040 ರೂಪಾಯಿ ಖರ್ಚಾಗಿದೆ. ಕಾರ್ಯದರ್ಶಿಗಳ ಸಂಬಳ 8,000. ಮೀಟಿಂಗ್ ಊಟ ಖರ್ಚು, ಇತರ ಖರ್ಚೆಲ್ಲಾಗಿ 13,680. ಮತ್ತು ಚಲನ್ ಇದು ಸ್ಟೇಟ್ ಬ್ಯಾಂಕಲ್ಲಿ ಚಲನ್ ಕಟ್ಟಿದ್ದು 1,020. ಆಡಿಟ್ ಆಫೀಸ್ ಬಗ್ಗೆ ಖರ್ಚು 3,500. ಪ್ರಯಾಣ ಖರ್ಚು 480. ಬ್ಯಾಂಕಿನಲ್ಲಿರುವ ಹಣ 92,127. ಒಟ್ಟು 2,31,997. ನಾಪೋಕ್ಲು VSL ಬ್ಯಾಂಕಿನಲ್ಲಿ ಇಟ್ಟದ್ದು ಪ್ರತಿ ಬಂದದ್ದು ಮತ್ತು ಖರ್ಚು.
ಹೇಳಿದ್ದಾರೆ ನಮ್ಮಲ್ಲಿ ರಿಸರ್ವ್ ಫಂಡ್ ಉಂಟು ಅಂತ.
ಇದೆ.
ರಿಸರ್ವ್ ಫಂಡ್ ಏಕೆ ಬರಲಿಲ್ಲ?
FD ಇದೆ, FD ಇದೆ.
FD ಇವತ್ತು ವಿತ್ಡ್ರಾ ಮಾಡ್ಬೋದು, ವಿತ್ಡ್ರಾ ಮಾಡ್ಬೋದು. ಅದಕ್ಕೆ ಟೈಮ್ ಬಾಂಡ್ ಏನಿಲ್ಲ.
20 ಜನರು ಕಟ್ಲಿಕ್ಕಿದೆ.
ಇಲ್ಲ, ರಿಸರ್ವ್ ಫಂಡ್ ಉಂಟು ಅಂತ ರಮೇಶ್ ಹೇಳಿದ್ದಾರೆ.
ಕೇಳ್ತಾರೆ.
ನಾವು ಕೇಳೋದು ರಿಸರ್ವ್ ಫಂಡ್ ಉಂಟು ಅಂತ ರಮೇಶ್ ಹೇಳಿದಾರ? ಉಪಾಧ್ಯಕ್ಷರು ಹೇಳಿದಾರ?